ಏನು ಮಾ ಸೊಸಿಯ, ನಮ್ಮ ಮನಿ ಏನ ಅಡ್ಜಸ್ಟ್ ಆತನ ಇಲ್ಲ?
ಹ್ಞೂ ರೀ ಅತ್ತಿಯರ, ಅಡ್ಜಸ್ಟ್ ಆತ್ರಿ.
ರೊಟ್ಟಿ ಮಾಡಕ್ ಬರ್ತೈತಿನ ಇಲ್ಲ?
ಬೇ ಯವ್ವ, ಎಂಥ ಮಾತು ಕೇಳಿದಿ? ಅವ್ರ ಮನ್ಯಾಗ ಹೇಳ್ಯಾರಿಲ್ಲ ಆಕಿಗೆ ಎ ಟು ಜೆಡ್ ಎಲ್ಲ ಬರ್ತೈತಿ ಅಂತ ಹೇಳಿ. ಮತ್ತೇನು ಆಕಿಗೆ ರೊಟ್ಟಿ ಮಾಡಕ್ಕೆ ಬರ್ತೈತೇನೆ ಅಂತ ಸ್ಪೆಷಲಾಗಿ ಕೇಳಾಕತ್ತಿದಿ? ಹೌದಲ್ಲನ? ಎಲ್ಲ ಬರ್ತೈತಲ್ಲ ನಿಂಗೆ? ಎ ಟು ಜೆಡ್ ಬರ್ತೈತಿ ಅಂತ ಹೇಳಿದಿಲ್ಲ ನೀನು?
ಹ್ಞೂ ರೀ, ಬರ್ತೈತ್ರಿ ಎ ಟು ಜೆಡ್.
ಹಂಗಾರೆ ಏನು ಅಡಿಗೆ ಮಾಡ್ಸನ್ ಪೈಕಿ ಹತ್ರ?
ಈ ಸದ್ಯಕ್ಕೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಆಮ್ಯಾಗ ಅನ್ನ ಸಾರು, ಒಂದೆರಡು ಶಾಂಡ್ಗಿ ಮೆಣ್ಸಿನ್ಕಾಯಿ ಕರೆದ್ರೆ ಸಾಕು. ಹಂಗೆ ಒಂದು ನಾಲ್ಕು ರೊಟ್ಟಿನೂ ಮಾಡಕ್ಕೆ ಹೇಳ್ಬಿಡ.
ಕೇಳಿಸ್ತಾನ ಸೊಸಿ?
ಅದನ್ನೆಲ್ಲ ಮಾಡಾಕ್ ಬರೋದಿಲ್ರಿ ನನಗೆ.
ಹಾ, ಅದನ್ನೆಲ್ಲ ಮಾಡಕ್ ಬರೋದಿಲ್ಲ ನಿನಗ?
ಮತ್ತೇನು ಮಾಡಕ್ಕೆ ಬರ್ತೈತಿ ನಿನಗೆ? ಎಲ್ಲ ಮಾಡಕ್ಕೆ ಬರ್ತೈತಿ ಅಂದಿಲ್ಲ ನೀನು ಎ ಟು ಜೆಡ್?
ಹ್ಞೂ ರೀ, ಎ ಟು ಜೆಡ್ ಮಾಡಾಕ್ ಬರ್ತೈತ್ರಿ, ಆದ್ರೆ ಮಿಕ್ಕಿದೇನು ಮಾಡಾಕ್ ಬರೋದಿಲ್ರಿ.
ಎ ಟು ಜೆಡ್ ಅಂದ್ರೆ ಏನು ಮಾಡ್ತಿ ನೀನು?
ಎ ಅಂದ್ರೆ ಅನ್ನ ರೀ, ಜೆಡ್ ಅಂದ್ರೆ ಜುಣ್ಕ ರೀ. ಎ ಟು ಜೆಡ್ ಎರಡ ಮಾಡಾಕ್ ಬರ್ತಾವ್ರಿ ನನಗೆ.
ಯವ್ವ, ಸೋದ್ದಾತ್ ಬಿಡು ಕೆಲಸ.
ಮತ್ತು ನಾನ ನಿನಗೆ ಮಾಡಾಕೋ ಬಾಳೆ ಬಂತು ಕರ್ಮ. ಎಲ್ಲಾರು ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೀನಿ. ಈಗ ನಾನು ನಮ್ಮ ಚಾನಲಿಂದ ಮೊದಲೇ ಬಾರಿ ವಿಡಿಯೋ ಮಾಡ್ತಾ ಇದ್ದೀನಿ. ಹಂಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಲೈ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ.